ರಾಜ್ಯ ಸರ್ಕಾರದಿಂದ ಮಂಜೂರಾದ ಅಂದಾಜು ಸುಮಾರು ಮುನ್ನೂರ ಐವತ್ಮೂರು ಲಕ್ಷ ರೂಪಾಯಿ ಅಧಿಕ ವೆಚ್ಚದಲ್ಲಿ ಕುಡಚಿ ಗ್ರಾಮೀಣ ಹಾಗೂ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಅರವತ್ತಾರು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ನೆರೆದಿದ್ದ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ ಶಾಸಕರು, ಕ್ಷೇತ್ರದ ಜನತೆಗೆ ಅನುಕೂಲವಾಗುವ ಯೋಜನೆಗಳನ್ನು ಸರ್ಕಾರದಿಂದ ಮಂಜೂರು ಮಾಡಿಸಲು ಹೆಚ್ಚಿನ ಪ್ರಯತ್ನ ಮಾಡುವುದಾಗಿ, ಜೊತೆಗೆ ಅಭಿವೃದ್ಧಿಗಾಗಿ ಈಗಾಗಲೇ ನೆನೆಗುದಿಗೆ ಬಿದ್ದಿರುವ ಕಾಮಗಾರಿಗಳನ್ನು ನಿಗದಿ ಸಮಯದೊಳಗೆ ಪೂರ್ಣಗೊಳಿಸಿ ಕ್ಷೇತ್ರದ ಜನತೆಯ ಸಮಸ್ಯೆಗಳಿಗೆ ಸ್ಪಂದಿಸುವುದಾಗಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ತಿಳಿಸಿದರು.
ಮುಂಜಾನೆಯಿಂದ ಟಯರ್ಡ್ ಆಗಿ. ಸ್ವಲ್ಪ ಸ್ವಲ್ಪ ಮಾಲ್ಯಾರ ಸರಿ ಕೊಡ್ರಿ.
ಪಟ್ಟಣದಲ್ಲಿ ರಸ್ತೆಗಳು ಹಾಗೂ ವಿವಿಧ ಶಾಲೆಯ ಹೊಸ ಕೊಠಡಿಗಳ ನಿರ್ಮಾಣಕ್ಕೆ ಹಾಗೂ ಗ್ರಾಮೀಣ ಭಾಗದ ವಿವಿಧ ರಸ್ತೆಗಳ ಡಾಂಬರೀಕರಣ ಕಾಮಗಾರಿಗಳಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರಿಂದ ಚಾಲನೆ ದೊರೆಯಿತು. ಈ ಸಂದರ್ಭದಲ್ಲಿ ಕುಡಚಿ ಪುರಸಭೆ ಅಧ್ಯಕ್ಷ ಹಮೀದೋದ್ದೀನ್ ರೋಹಿಲೆ, ಶಿವಪ್ಪ ಗಸ್ತಿ, ಪುರಸಭೆ ಮುಖ್ಯಾಧಿಕಾರಿ ಬಾಬಾಸಾಹೇಬ ಮಾನೆ, ಅಭಿಯಂತ ಎಸ್ಆರ್ ಚೌಗಲ, ಅಲಾವುದ್ದೀನ್ ರೋಹಿಲೆ, ಸಹದಿಕ ಸಜ್ಜನ, ಮೂಷಿಕ ಚಿನ್ನಾಬಡೆ, ಸಾಕಿಪ ಪಾಳೆಗಾರ, ಸಹದಿಕ ರೋಹಿಲೆ, ಬಾಬಾಜಾನ್ ಬಿಚ್ಚು, ರೌಫ್ ಚಮ್ಮಣ್ಮಲಿಕ, ಮೋಶಿನಾ ಮಾರೂಫ್, ರಾಜು ನಿಡಗುಂದಿ, ನಿಸ್ಸಾರಬಾಗೆ, ಅಶ್ಚಾಕ ಅಲಾಲಖಾನ, ಅಹಮದ್ ಸಂದಾ ರವಾಲೆ, ಡಾಕ್ಟರ್ ಸುರೇಶ್ ಹೊಸಮನಿ ಹಾಗೂ ವಿವಿಧ ಇಲಾಖೆಯ ಸಿಬ್ಬಂದಿಯವರು ಹಾಗೂ ಗುತ್ತಿಗೆದಾರರು, ಸ್ಥಳೀಯರು ಉಪಸ್ಥಿತರಿದ್ದರು. Ramesh Kamble, nine live news, Raybag.